Hosanagara Kodachadri ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎನ್‌ಎಸ್‌ಎಸ್ ಘಟಕದ ವಿದ್ಯಾರ್ಥಿಗಳು ಇಂದು ಗಾಂಧಿ ಜಯಂತಿ ಪೂರ್ವಭಾವಿಯಾಗಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎನ್‌ಎಸ್‌ಎಸ್ ಘಟಕದ ಸುಮಾರು 150ಕ್ಕೂ ಹೆಚ್ಚು ಸ್ವಯಂ ಸೇವಕ ವಿದ್ಯಾರ್ಥಿಗಳು ಕಾಲೇಜಿನ ಆವರಣ ಮತ್ತು ಕಾಲೇಜಿನಿಂದ ಮಾವಿನಕೊಪ್ಪ ವೃತ್ತದವರೆಗೆ ರಸ್ತೆ ಬದಿ ಹಾಗೂ ಕಾಲೇಜ್ ಆವರಣದಲ್ಲಿದ್ದ ಸುಮಾರು 5 ಕ್ವಿಂಟಾಲಿನಷ್ಟು ತ್ಯಾಜ್ಯವನ್ನು ಸಂಗ್ರಹಿಸಿ ಎಂ ಗುಡ್ಡೇಕೊಪ್ಪ ಪಂಚಾಯಿತಿ ಸಹಯೋಗದೊಂದಿಗೆ ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ಹಸ್ತಾಂತರಿಸಿದರು. ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಉಮೇಶ್, ಉಪನ್ಯಾಸಕರುಗಳಾದ ಡಾಕ್ಟರ್ ಶ್ರೀಪತಿ ಹಳಗುಂದ, ಡಾಕ್ಟರ್ ಪ್ರಭಾಕರ, ಬಸವರಾಜಪ್ಪ, ಪ್ರದೀಪ್, ರವಿ ಮೊದಲಾದವರು ಜಾಥಾದಲ್ಲಿ ಪಾಲ್ಗೊಂಡು ಮಾತನಾಡಿ, ನಾವು ನಮ್ಮ ಪರಿಸರ ಸ್ವಚ್ಛವಾಗಿದ್ದಾಗ ಮಾತ್ರ ದೇಶವನ್ನು ಸ್ವಚ್ಛಗೊಳಿಸಬಹುದು. ಸ್ವಚ್ಛತೆಯೇ ಸೇವೆ ಎಂಬ ಪದನುಡಿ ಅನುಷ್ಠಾನಗೊಳಿಸುವಲ್ಲಿ ಎಲ್ಲರೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಸ್ವಚ್ಛ ಭಾರತ ಸ್ವಚ್ಛ ಭಾರತ, ಗಾಂಧೀಜಿಯ ಕನಸು, ಗಾಂಧೀಜಿಯ ಕನಸು. ಪ್ರೀತಿಸು ಸ್ವಚ್ಛತಾ ಕಿ ಸೇವಾ ಅನ್ನುವಂತಹ, ಸ್ವಚ್ಛತೆಯ ಸೇವೆ ಎನ್ನುವಂತಹ ಒಂದು ಧ್ಯೇಯೋದ್ದೇಶದೊಂದಿಗೆ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರು ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು Hosangara ಇಲ್ಲಿಯ ಸುಮಾರು 150 NSS ಸ್ವಯಂ ಸೇವಕರು ಕಾಲೇಜಿನ ಸ್ವಚ್ಛತೆಯನ್ನು, ಕಾಲೇಜಿನ ಆವರಣದಲ್ಲಿ ಸ್ವಚ್ಛತೆಯನ್ನು ಮಾಡಿ ಮಾವಿನಕೊಪ್ಪ ಸರ್ಕಲ್ವರೆಗೂ ಸುಮಾರು 150 ವಿದ್ಯಾರ್ಥಿಗಳು ಹೆಚ್ಚು ಕಡಿಮೆ 4ರಿಂದ 5 ಕ್ವಿಂಟಾಲ್ನಷ್ಟು ರಸ್ತೆಯ ಆಜುಬಾಜಿನಲ್ಲಿ ಬಿದ್ದಂತಹ ಏನು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯಗಳನ್ನು ಏನು ಸಂಗ್ರಹಿಸಿ ಅದಕ್ಕೆ ಏನು ಎಂ ಗುಡ್ಡೇಕೊಪ್ಪದ ಪಂಚಾಯಿತಿಯ ಸಹಯೋಗದೊಂದಿಗೆ ಹಾಗೂ ತಾಲೂಕು ಆಡಳಿತದ ಸಹಯೋಗದೊಂದಿಗೆ ಈ ದಿನ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದು. ಕಾಲೇಜಿನಲ್ಲಿ 2 NSS ಘಟಕಗಳಿದ್ದು, ಘಟಕಗಳಿಂದ ಸುಮಾರು 150 ಸ್ವಯಂ ಸೇವಕರು ಇವತ್ತು ಶ್ರಮದಾನದಲ್ಲಿ, ಸ್ವಚ್ಛತೆಯ ಶ್ರಮದಾನದಲ್ಲಿ ನಾವು ಭಾಗಿಯಾಗಿ ಕಸವನ್ನು ಸಂಗ್ರಹಿಸಿದ್ದೇವೆ. ಇದನ್ನು ಗುಡ್ಡೇಕೊಪ್ಪ ಪಂಚಾಯಿತಿಯವರು ಇದನ್ನು ಇಲ್ಲಿಂದ ತೆಗೆದುಕೊಂಡೋಗಿ ಅದನ್ನು ಏನು ಸ್ವಚ್ಛಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾಗಿಯಾದಂತಹ ನಮ್ಮ ಕಾಲೇಜಿನ ಹಿರಿಯ ಡಾಕ್ಟರ್ ಶ್ರೀಪತಿ ಅಳಗುಂದ, ಡಾಕ್ಟರ್ ಪ್ರಭಾಕರ್ ರಾವ್, ರವಿಯವರು ಹಾಗೂ NSS ಘಟಕದ ಇಬ್ಬರು ಅಧಿಕಾರಿಗಳಾದಂಥ ಡಾಕ್ಟರ್ ಬಸವರಾಜರವರು ಹಾಗೆ ಪ್ರದೀಪ್ ಸರ್ ಅವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಹಿರಿಯ ಸ್ವಯಂ ಸೇವಕರು ಮತ್ತು ಕಾಲೇಜಿನ ಎಲ್ಲ ಕಿರಿಯ NSS ಸ್ವಯಂ ಸೇವಕರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯನಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.